ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು. ಮಾಡಿಕೆರೆ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿನ ಬಿಎಂಸಿ ಕೇಂದ್ರದಲ್ಲಿ ಹಾಲು ಶೇಖರಣೆ ಮಾಡುವ ಟ್ಯಾಂಕ್ನಲ್ಲಿ ಹಾಲಿನೊಂದಿಗೆ ನೀರು ಕಲಬೆರಕೆ ಮಾಡುವರ ಮೂಲಕ ಅಕ್ರಮವೆಸಗುತ್ತಿರುವುದರ ಬಗ್ಗೆ ಗ್ರಾಮಸ್ಥರು ಆರೋಪ ಮಾಡಿದ್ದು, ಇದರ ವಿಡಿಯೋ ಇದೀಗ ವೈರಲ್ ಆಗಿದ್ದು, ಅಕ್ರಮವೆಸಗಿರುವವರ ವಿರುದ್ಧ ಕ್ರಮಕ್ಕೆ ಮಾಡಿಕೆರೆ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಚಿಂತಾಮಣಿ ತಾಲೂಕು ಕಸಬಾ ಹೋಬಳಿ ಮಾಡಿಕೆರೆ ಗ್ರಾಮದಲ್ಲಿನ ಹಾಲು ಉತ್ಪಾದಕರ ಸಹಕಾರ ಸಂಘದ ಬಿಎಂಸಿ ಕೇಂದ್ರದಲ್ಲಿ ಸಂಘದ ಕಾರ್ಯದರ್ಶಿ ರಾಜೇಶ್ ಎಂಜಿ ಹಾಗೂ ಸಹಾಯಕ ಚೇತನ್ ರವರು ಹಾಲು ಶೇಖರಣೆ ಮಾಡುವ ಟ್ಯಾಂಕರ್ಗೆ ಹಾಲಿನೊಂದಿಗೆ ನೀರಿನ ಕಲಬೆರಕೆ ಮಾಡುತ್ತಿರುವ ವಿಡಿಯೋವನ್ನು ಗ್ರಾಮಸ್ಥರು ತಮ್ಮ ಮೊಬೈಲ್ ಮೂಲಕ ಸೆರೆ ಹಿಡಿದಿದ್ದಾರೆ. ಇದರ ಜೊತೆಗೆ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿಯೂ ಕೂಡ ಅಕ್ರಮ ನಡೆಯುತ್ತಿದ್ದು, ಹಾಲಿನೊಂದಿಗೆ ನೀರು ಕಲಬೆರಕೆ ಮಾಡಿ ಹಾಲು ಉತ್ಪಾದಕ ರೈತರಿಗೆ ಮೋಸ ಮಾಡಿ ಅಕ್ರಮವೆಸಗುತ್ತಿರುವವರ ಸಂಘದ ಕಾರ್ಯದರ್ಶಿ ರಾಜೇಶ್ ಎಂಜಿ ಹಾಗೂ ಸಹಾಯಕ ಚೇತನ್ ರವರ ವಿರುದ್ಧ ಕ್ರಮ ಜರುಗಿಸಬೇಕೆಂದು ಮಾಡಿಕೆರೆ ಗ್ರಾಮದ ರಾಜೇಶ್ ಮತ್ತಿತರರು ಒತ್ತಾಯಿಸಿದ್ದಾರೆ. ಈಗಾಗಲೇ ಅಕ್ರಮವೆಸಗಿರುವುದನ್ನು ಪರಿಶೀಲನೆ ನಡೆಸಿ ಅಕ್ರಮವೆಸಗಿರುವವರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಡಿಎಂ ಹಾಗೂ ಎಂಡಿರವರಿಗೆ ವಿಡಿಯೋ ಸಮೇತ ದೂರು ನೀಡಿದ್ದರೂ ಕೂಡ ಇನ್ನೂ ಯಾವುದೇ ರೀತಿಯ ಕ್ರಮ ಜರುಗಿಸಿಲ್ಲವೆಂದಿರುವ ಅವರು, ಕೂಡಲೇ ಮೇಲಾಧಿಕಾರಿಗಳು ಸಂಘದಲ್ಲಿನ ಸಿಸಿಟಿವಿ ಫುಟೇಜನ್ನು ಪರಿಶೀಲನೆ ನಡೆಸಿ ಅಕ್ರಮವೆಸಗಿರುವವರ ವಿರುದ್ಧ ಕ್ರಮ ಕೈಗೊಂಡು ಸಂಘಕ್ಕೆ ಹಾಗೂ ಹಾಲು ಉತ್ಪಾದಕ ರೈತರಿಗೆ ಆಗುತ್ತಿರುವ ಮೋಸಕ್ಕೆ ಕಡಿವಾಣ ಆಗಬೇಕೆಂದು ಒತ್ತಾಯಿಸಿದ್ದಾರೆ.
ನಮ್ಮ ಹೆಸರು ರಾಜೇಶ್ ಅಂತ, ಮಾಡಿಕೆರೆ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ನೀರು ಬಿಲ್ಟಿ ನಡೀತಾ ಇತ್ತು. ಅದು ನಮ್ಮ ಹತ್ರ ವಿಡಿಯೋ ಇತ್ತು. ನಾನು ಡಿಎಮ್ಗೆ, ಎಂಡಿಗೆ ಮಾಡಿದ್ದೆ. ಮಾಡಿಬಿಟ್ಟು ತನಿಖೆ ಮಾಡಬೇಕಂತ ಹೇಳಿದ್ದೆ. ಅವ್ರು ಬಂದುಬಿಟ್ಟು, ಡಿಎಮ್ ಬಂದುಬಿಟ್ಟು ತನಿಖೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬೆಳಗ್ಗೆಯಿಂದ ಇಲ್ಲಿ ನಮ್ಮನ್ನು ಕೂರಿಸ್ಕೊಂಡು, ನಾನು ಸಿಸಿಟಿವಿ ಕ್ಯಾಮ್ರಾ ಕೇಳಿದ್ದಕ್ಕೆ, ಇಲ್ಲ ಇವಾಗ ಆಗಲ್ಲ, ಸೋಮವಾರ ಬರ್ತೀನಿ, ಹಂಗೆ ಬರ್ತೀನಿ, ಹಿಂಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ನಾನು ಇದ್ರ ಮೇಲೆ ಕ್ರಮ ಕೈಗೊಳ್ಕೋಬೇಕು ಅಂತ ನಾನು ಕೋರ್ತಾ ಇದ್ದೀನಿ. ಆದರೆ ಈ ಸಂಘದಲ್ಲೆಲ್ಲ ಹಗರಣ ನಡೀತಾ ಇದೆ. ಸೆಕ್ರೆಟ್ರಿ, ಕಾರ್ಯದರ್ಶಿ ಇವರೆಲ್ಲ ನೋಡಿಬಿಟ್ಟು, ಲಾರಿ ಡ್ರೈವರು ಇವರೆಲ್ಲ ಇನ್ವಾಲ್ವ್ ಆಗಿ ಇದರಲ್ಲೆಲ್ಲ ಗಿಮಕ್ ಮಾಡ್ತಾ ಇದ್ದಾರೆ. ಇದಕ್ಕೆ ನ್ಯಾಯ ಬೇಕು ನಮಗೆ, ನಮ್ಮ ಸೊಸೈಟಿ ಉಳಿಬೇಕಾದ್ರೆ.
ತಪ್ಪು ಮಾಡಿದರೆ ಅವ್ರ ವಿರುದ್ಧ ಕ್ರಮ.
ಯಾರು?
ಘಟನೆ ಯಾವಾಗ ನಡೆದಿರೋದು?
15ನೇ ತಾರೀಕು 11ನೇ ತಿಂಗಳು 2024ರಲ್ಲಿ.
ಎಷ್ಟೊತ್ತಲ್ಲಿ?
ಸುಮಾರು 2:30ಯಲ್ಲಿ ನಡೆದಿರೋದು. ನಾವು ಸಿಸಿಟಿವಿ ಕ್ಯಾಮ್ರಾ ಕೇಳಿದ್ದಕ್ಕೆ ಡಿಎಮ್, ಎಂಡಿಗೆಲ್ಲ ಕಂಪ್ಲೇಂಟ್ ಮಾಡಿದ್ದೀನಿ. ಅವರು ತನಿಖೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಬಂದುಬಿಟ್ಟು ಡಿಎಮ್ ಅವರು ವಾಪಸ್ ಹೊರಟೋಗ್ಬಿಟ್ಟಿದ್ದಾರೆ. ನಾವು ಕೇಳಿದರೆ, ಫೋಟೋ ಕೇಳಿದರೆ ಸೋಮವಾರ ಕೊಡ್ತೀನಿ, ಮಂಗಳವಾರ ಕೊಡ್ತೀನಿ ಅಂತ ಹೇಳಿದ್ದಾರೆ ನಮಗೆ.
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ ಸಿಟಿವಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ. ವಂದನೆಗಳೊಂದಿಗೆ ಪದ್ಮ.